ಓ ಲತಾ, ಇದೇನೋ ಏನು ಮಾಡ್ತಿದ್ದಿಲ್ಲ?
ಓ ತಾತ, ಹೇಳಿ.
ಏನು ಮಾಡ್ತಾಯಿದ್ದಿ?
ಕ್ಲೀನ್ ಮಾಡ್ತೀನಿ ಕಂತಾತ, ನಡ್ರಿ ಒಳಿಕೆ.
ಏನು ಹಬ್ಬಿಲ್ಲ ಉಣ್ಮಿಲ್ಲ, ಈಗ ಯಾಕವ ಈಗ ಕ್ಲೀನ್ ಮಾಡ್ತಾಯಿದ್ದಿ?
ಏನಿಲ್ಲ ಕಂತಾತ, ಅವರು ಹೋಗಿ ಮನೆ ಕ್ಲೀನ್ ಮಾಡು ಅಂತ ಅಂದ್ರು ಅದಕ್ಕೆ.
ಯಾಕೆ ಯಾಕೆ ಇಲ್ಲಿ ಮನೆ ಕ್ಲೀನ್ ಮಾಡೋಕ್ಕೆ ಯಾಕೆ ಹೇಳಿದಾನೋ?
ಅದೇನೋ ಗೊತ್ತಿಲ್ಲ, ಕ್ಲೀನ್ ಮಾಡು ಅಂತ ಅಂದ್ರು, ಅದಕ್ಕೆ ಮಾಡ್ತೇನೆ. ಬನ್ನಿ ತಾತ ಒಳಿಕೆ, ಕೆಲಸ ಅದೇ.
ಹ್ಞೂ ಸರಿ ಆಯಿತು, ಅದೇನು ನೋಡವ.
ಹ್ಞೂ ಸರಿ ತಾತ ಆಯ್ತು, ಬನ್ನಿ ಕಾಪಿ ಕಾಯಿಸ್ಕೊಟ್ಟನು.
ಇಲ್ಲ ಕತೆ, ಅದೇನು ನೋಡವ, ಬರ್ತೀನಿ. ಅಲ್ಲ ಕಲೆ, ಇದೇ ಗೋವಿಂದ ಹೊಸ ಮನೆ ತಗೊಂಡ್ರಲ್ಲ, ಅದನ್ನ ಕ್ಲೀನ್ ಮಾಡ್ತಿದ್ಲಲ್ಲ, ಏನು ಹಬ್ಬಿಲ್ಲ ಉಣ್ಮಿಲ್ಲ?
ಈಗ ಯಾಕೆ ಮಾಡಕ್ ಹೋಗಿದ್ದಾಳು? ಇವತ್ತು ಕ್ಲೀನ್ ಮಾಡ್ತಿದ್ಲ?
ಹ್ಞೂ ಕ್ಲೀನ್ ಮಾಡ್ತಾ ಕುಂತಿದ್ಲಪ್ಪ. ಈ ಚಲಿ ಪೈಪ್ ಹಾಕೊಂಡು ನೀರ ಬಾಕ್ಲನ್ನು ತೊಳಿತಾ ಕುಂತಿದ್ಲು. ಯಾಕೆ ಅಂದೆ, ಅವ್ರು ಕ್ಲೀನ್ ಮಾಡೋಕೆ ಕೇಳೋರೆ, ಅದನ್ನು ಗೋವಿಂದ ಹೇಳಿದಾನಂತೆ ಮನೆ ಕ್ಲೀನ್ ಮಾಡುವಂತ, ಅವನೇ ಕೇಳೋನು.
ಏನೋ ಮಾಡ್ಕೊಳ್ಳಿ ಬಿಡಿ ಅತ್ತಗೆ, ಏನೋ ಗಲ್ಗಿಲಿಜಾಗಿತ್ತು ಅಂದ್ಬಿಟ್ಟೇನೋ ಹೋಗಿ ಕ್ಲೀನ್ ಮಾಡು ಅಂತ ಹೇಳಿರ್ಬೇಕು, ಅದಕ್ಕೆಲ್ಲ ಮಾಡಕ್ ಹೋಗೋರಕತ್ತೆ.
ಸರಿ ಆಯಿತು ಬಿಡು, ಮಾಡ್ಲಂತೆ.
ಸರಿ ಆಯ್ತು, ಅದಕ್ಕೆ ನೀವು ಹಿಂಗಾದ್ರಿ?
ಅಲ್ಲ ಒಂಥರ ಮಾತಾಡೋದ್ಲು ಕಣೋ, ಅದಕ್ಕೆ ಯಾಕೆ ಯಾವಾಗಲೂ ಇಲ್ದ ಹೋದ್ದು ಏನು ಹಬ್ಬಿಲ್ಲ ಉಣ್ಮಿಲ್ಲ ಈಗ ಸದ್ಯಕ್ಕೆ, ಇನ್ನು ಸಂಕ್ರಾಂತಿ ಹಬ್ಬವೇ ಅದಿನ್ನೂ ಹೊತ್ತಾನೆ ಇರ್ತಿ ಸಾದೆ. ಈಗಲೇ ಅದೇನು ಕ್ಲೀನ್ ಮಾಡೋಕ್ಕೆ ಹೆಂಗೆ ಇದು ಮಾಡ್ತಿದ್ದಾಳು, ಯಾಕೋ ಸಪ್ಪು ಇದ್ಲು ಒಂಚೂರ ಸರಿಯಾಗಿ ಹೇಳೂ ಇಲ್ಲ, ಅದಕ್ಕೆ ಯಾಕೋ ದಿಗ್ಲಾಯ್ತು. ನೀನು ಕೇಳೋದನ್ಕ ಬಂದೆ ಅದಕ್ಕೆ.
ಏನೋ ಕಾಣೆ ಬಂದಾಗ ಬರ್ತಾರೆ, ಅದರ ಬಾತ್ ಮಾಡಿದ್ಲು, ತಿನ್ಬಿಟ್ಟು ಬಂದೆ ನಾನು. ಇನ್ನು ಮನೆಗೆ ಹೋಗಿಲ್ಲ ನಾನು. ಇಲ್ಲಿ ಏನು ತೋಟದಲ್ಲಿ ಕೆಲಸ ಬಿದ್ದದೆ ನೋಡೋದು, ಕಾಯಿಗೆ ಎಲ್ಲ ಬಿದ್ದಿ ಗಾಳಿಗೆ ಎಲ್ಲ ಉದುರು ಕುಂತಿದ್ದು, ಎಲ್ಲನೂ ಕೊಟ್ಟಿಗೆ ತಾಕ್ತೆ.
ಅದಕ್ಕೆ
ಅಕ್ಕ ಊರಿಗೆ ಹೊರ್ಟ್ ಬರ್ತೀನಿ ಅನ್ಕ ಹೋಯ್ತು.
ವಾ ಯಾಕೆ?
ಓಟ್ ಬರ್ತೀನಿ ಬಾಬಾ ಫೋನ್ ಮಾಡಿ ಬೈತಿತ್ತು, ನೀಗೇನು ಗೀಗೇನು ಅಂತ ನೋಡಕ್ಕೆಲ್ವಲ್ಲ ಬಂದಿ ಅಂತ. ಅದಕ್ಕೆ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತೀನಿ ತಡವ ಅಂದ್ಬಿಟ್ಟು ಹೋಯ್ತು.
ಅದಕ್ಕಮ್ಮ ಒಂದು ಮಾತು ಹೇಳ್ದಂಗೆ ಹೊಂಟೋಗಾರಲ್ಲ.
ವಾತಾರೆ ಫೋನ್ ಮಾಡಿತ್ತು, ಅದಕ್ಕೆ ಗಿಂಜಾಡ್ತಿತ್ತು ಬಾವ, ಬಾ ಅಂತ ಅವತ್ತೆ ಫೋನ್ ಮಾಡಿತ್ತು, ಬರೋಕಿಲ್ವಾ ಅಂತ. ಬರ್ತೀನಿ ಅಂದ್ಬಿಟ್ಟು ಇನ್ನು ನಾನು ಹೂವು ಬಿಡಕನಕ ಅಂದ್ಬಿಟ್ಟು ಇಸ್ಕೊಂಡಿದ್ದಲ್ಲ. ಏನತ್ತಗೆ ಫೋನ್ ಮಾಡಿ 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 ಜೀವ ತೆಗಿತಿತ್ತು. ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ ತಡವ ಒಂದು 4 ದಿವಸ ಇದ್ಬಿಟ್ಟು ಅಂದ್ಬಿಟ್ಟು ಹೋಯ್ತು.
ಓ ಸರಿ ಆಯಿತು, ಓಟ್ ಬರಲಿ ಸುಮ್ಕಿರು. ಬರೋಕೆ ಕೇಳ್ಬೇಕಾಯ್ತು, ಅಣ್ಣನ ನೋಡಂಗೆ ಆಗ್ಬಿಟ್ಟದ ನನಗೆ ಅಪರ ದಿವಸ ಆಗದಲ್ಲ ಅದಕ್ಕೆ.
ಈಗೇನು ಹೋಗಿ ನೋಡ್ಕೊಂಡೆ ಬರೋಗಿ ಈಗೇನಂತೆ?
ಓ ಏನು ಅದೇ ಈಗ ನೋಡತ್ತಾಡು, ಹಬ್ಬ ಗಿಬ್ಬ ಕಳ್ಕೊಂಡು ಹೋಗಿದ್ದು ಬರ್ತೀನಂತೆ.
ಸರಿ ಆಯಿತು, ಹೋಗ್ಬಿಟ್ಟು ಬರೋಗಿ ಮತ್ತೆ.
ಯಾಕೋ ಜೀವನ ತಡೀತಲ್ಲ ಕಣಮಿ, ಫೋನ್ ಮಾಡಿ ಕೇಳ್ತೀನಿ ತಡೀಲಿ ಗೋವಿಂದನ್ಗೆ.
ಸರಿ ಬಿಡಿ, ನೀವು ಅವ್ರ ಮನೆ ಅವ್ರು ಕ್ಲೀನ್ ಮಾಡ್ಕೊಂಡ್ರೆ ಇದೆ ಯಾಕೆ ಅಂಗಡಿ ಮನೆ ನೀನು? ಆಯ್ತು ಫೋನ್ ಮಾಡಿ ಮಾತಾಡಿ ಏನಂತೆ?
ಹಲೋ ಹಲೋ, ಎಲ್ಲಿದ್ಯಪ್ಪ ಗೋವಿಂದ? ಅಂಗಡಿಲೀನಿ. ಅದಕ್ಕೆ ಲತಾ ಮನೆ ಕ್ಲೀನ್ ಮಾಡ್ತಾವಳಲ್ಲ, ಹಬ್ಬಿಲ್ಲ ಉಣ್ಮಿಲ್ಲ ಈಗ ಕ್ಲೀನ್ ಮಾಡ್ತಿದ್ದಲ್ಲಪ್ಪ. ಇನ್ನೇನು ಮಾಡ್ಬೇಕು ತಾತ? ಇನ್ನೇನು ಇನ್ನೆಲ್ಗೆ ಹೋಗವ? ಮನೆ ಬಿಟ್ಟು ಓಡಿಸಿದ್ಮೇಲೆ ಇನ್ನೇನು ಬಿದಿಲಿ ನಿಂತ್ಕೊಳ್ಳವ? ಹೆಂಗೋ ಸದ್ಯಕ್ಕೆ ನಾನು ತಲೆ ಓಡಿಸಿ ಅದೊಂದು ಮನೆ ಅಂತ ತಗೊಂಡಿರೋ ಸರಿ ಆಯಿತು, ಇಲ್ಲಾಂದ್ರೆ ಬಿದಿಲಿ ನಿಂತ್ಕೋಬೇಕಾಗದು ನಾವು. ಯಾಕ್ಲಾ ಲಾ ಮಗ, ಯಾಕಪ್ಪ ಯಾಕೋ ಒಂಥರ ಮಾತಾಡ್ತಾವನೆ, ಯಾಕ್ಲಾ ಏನಾಯ್ತಲ ಗೋವಿಂದ?
ಏನಂತೆ?
ಏನು ಹೇಳತ್ತ ಅಲಕಂತ? ಹಾಂ ಏನಿಲ್ಲ ಎಂತಿಲ್ಲ, ನಾನು ಇರ್ತಿ ಕೂಟ ಹಿಂಗೆ ಜಗಳಕ್ಕೆ ಬೀಳ್ತಾರಲ್ಲ. ಹಾಂ ಕುಂತಿದ್ದಾಳ ಅವಳು, ಒಂಚೂರು ಅಡುಗೆ ಮಾಡೋದು ಲೇಟ್ ಆಯ್ತು ಅಂದ್ಬಿಟ್ಟು ಅವ್ವ ಕೈಲಿ ಬೈಲಿ ಅಂತ ಮಾತಾಡಿ ಬೋದಿ ಆಡಿ ಇದು ಮಾಡೋಳಲ್ಲ, ಬೋದಿ ಆಡಿ ಹಂಗೆ ಚಿತ್ರಹಿಂಸೆ ಕೊಟ್ರೆ ಯಾರಿದ್ದರು? ಏನೋ ಇರ್ತೀನಿ ಕುಂತಿಲ್ಲ, ಎಲ್ಲರಿಗೂ ಮಾಡ್ತಿತ್ತಿಲ್ವಾ? ಮಾಡಿಲ್ಲ ಅಂತ ಯಾರು ಹೇಳಿದ್ರಲ್ಲ, ಮಾಡ್ಕೊ ಹೋಯ್ತಿಲ್ಲಲ್ಲ, ಯಾರು ಹೇಳಿದ್ರು ಈಗ? ಅವ್ವ ಕೈಲಿ ಬಾಯ್ಲಿ ಅಂತ ಮಾತಾಡಲಂತೆ, ಮಾತಾಡ್ಲಿ, ಯಾಕೆ ಮಾತಾಡ್ಸ್ಕೋಬೇಕು ಅವ್ರ ಕೈಲಿ? ಏನೋ ಹೆಂಗಾರು ಮಾಡ್ಕೊಳ್ಳಕ್ ನಮ್ಗೇನು, ನಮ್ಮ ಪಡ ನಾವು ಇರ್ತೀವಿ, ಯಾರು ಸವಸನ ಬೇಡ ನಮಗೆ. ಹೆಂಗಾದ್ರೆ ಆದದ ಇದಕ್ಕೆ ಹೆಂಗೆ ಆಡ್ತಿದ್ವಿ?
ಯಾಕಂತ ಏನು ಹೇಳು? ಏನು ಇಲ್ಲಕಂತ, ಅದೇನೋ ಊಟಕ್ಕೆ ಅಂದ್ಬಿಟ್ಟು ಅತ್ತೆ ಬತ್ತಂತೆ. ಅತ್ತೆ ಊಟ ಆಯ್ತದ ನೋಡವ ಅಂತಂತೆ. ಅದಕ್ಕೆ ಇಲ್ಲ ಕಣಂಟಿ, ಇವರು ಡೈಲಿ ಊಟ ಮಾಡ್ತಿರ್ತೀವಲ್ಲ, ಹೋಟ್ಲಲ್ಲಿ ಉಣ್ತಿದ್ದು, ಅವಳು ಗೊತ್ತಾಗಿಲ್ಲ. ಇನ್ನು ವಾತಾವರಣ ಇತ್ತಲ್ಲ ಒಂಚೂರು ಅದನ್ನ ಉಣ್ಕೊಂಡು ಯಾವ ಕಾಲ ಕಳೆದ ಸಂಜೆ ಮೇಲೆ ಅಡುಗೆ ಮಾಡೋದು ಅನ್ಕೊಂಡಿದ್ಲಂತೆ. ಅಷ್ಟೊತ್ತಿಗೆ ಯಶೋದತ್ತೆ ಬಂದ್ಬಿಟ್ಟು ಕೇಳ್ತಂತೆ ಊಟವ. ಹಾಗೆ ಇವಳು ಒಂದು 5 ನಿಮಿಷ ಆಂಟಿ ಮಾಡ್ಕೊಡ್ತೀನಿ ಅಂತ ಅಂದ್ಲಂತೆ. ಹಂಗಂದಕ್ಕೆ ಬೇಡ ಬಿಡವ ಅತ್ತಿಗೆ ಊಟ ಅಂದ್ಬಿಟ್ಟು ಅತ್ತೆ ಅಂತಂತೆ. ಹಂಗಂದ್ಬಿಟ್ಟು ಅವಳು ಆಯಿತು ಬಿಡಿ ಅಂದ್ಬಿಟ್ಟು ಯಾಕೋ ತಲೆನೋವು ಅಂದ್ಕೊಂಡು ಒಳಗೆ ಹೋಗಿ ಮನೆ ಕಳಕೇನೋ ಓದ್ಲಂತೆ. ಅಷ್ಟೊತ್ತಿಗೆ ಅವ್ವ ಇದ್ದಳು ಬಂದ್ಬಿಟ್ಟು ಊಟ ಬೇಕು ಅಂತ ಕೇಳಲ್ಲಂತೆ. ಕೇಳಿದಾಗ ಇಲ್ಲ ಕಣತೆ ಮಾಡಬೇಕು ಅಂತ ಅಂದ್ಲಂತೆ. ಮಾಡ್ಕೊಂಡು ಸುಮ್ಮನಿರ್ಬೇಕು ತಾನೆ. ಅದಕ್ಕೆ ಏನು ಕೈಲಿ ಬಾಯ್ಲಿ ಅಂತ ಬಾಯಿಗೆ ಬಂದಾಗ ಮಾತಾಡಿದ್ರೆ ಯಾರು ಮಾತಾಡ್ಸ್ಕೊಂಡಿರ್ತತೆ ಇವತ್ತಿನ ಕಾಲದಲ್ಲಿ? ಯಾರು ಮಾತಾಡ್ಸ್ಕೊಂಡಾರ ಹೇಳು? ಏನು ಹಣೆ ಬಂದಿದೆ, ತೀಟೆ ಬಂದಿದ್ದದ ಅಂದಂಗೆಲ್ಲ ಅನ್ಸ್ಕೊಳಕ್ಕೆ ಅವಳಿಗೆ. ಯಾಕೆ ಅನ್ಸ್ಕೊಂಡಳು, ಯಾಕೆ ಅನ್ಸ್ಕೊಂಡಳು ಹೇಳು? ಕೆಂಪಿ ಹಂಗೆ ಅನ್ನಂಗಿಲ್ವಲ್ಲ. ಅಲ್ಲ ಕಣಪ್ಪ, ನಿಮ್ಮ ಅವ್ವ ಹೆಂಗೆ ಅಂತ ನಿನಗೆ ಗೊತ್ತಿಲ್ವಲ್ಲ ಮಗ? ನನ್ನ ಸೊಸೆ ಯಾರು ಹಂಗೆ ಚುಕಾಯಿಸಿ ಮಾತಾಡಕ್ಕಿಲ್ಲಕಲ್ಲ ಅನ್ಕೊಂಡ್ಬಿಡ್ರಪ್ಪ. ಹ್ಞೂ, ನೀವುಗಳೆಲ್ಲ ಸಾಚವಾಗಿದ್ದೀರಿ, ನಾವೇ ಸರಿಲ್ಲ, ನಾವೇ ಸರಿಲ್ಲ ಕತ್ ಬಿಡ್ತದ. ನೀವುಗಳೆಲ್ಲ ಕರೆಕ್ಟಾಗಿ ಇದ್ದೀರಿ, ನಾವೇ ಸರಿಲ್ಲ ಕತೆ ಅಂದ ನಾನು. ನೀವು ಸರಿಲ್ಲ ಅಂತ ಇದ್ಯಾಕ್ಲ ಮಗ ಹಿಂಗೆ ಮಾತಾಡಿಯೇ? ಅಷ್ಟಕ್ಕೆ ನೀನು ಹಿಂಗೆ ಆಡೋದು ಚಂದವಾ? ಏನನ್ನಕ್ಕಿಲ್ಲ ಜನಗಳು ಆಡ್ಕೊಳಕ್ಕಿಲ್ವಪ್ಪ. ಇದೇನಪ್ಪ ಇದು ಹಿಂಗೆ ಚಂದವಾ ಹಿಂಗೆ? ಅದಕ್ಕೆ ಹೇಳ್ಬಿಟ್ಟು ಕಳ್ಸ್ಬಿಟ್ಟ ಮನೆಗೆ. ನಾನು ಇದೇಕಪ್ಪ ಈಗ ಯಾಕೆ ಮನೇಲಿ ತೊಳಿತಿದ್ದಳು ಅನ್ಕೊಂಡು ಈಗ ತಾನೇ ನೋಡ್ಕೊ ಬಂದೆ. ಅವಳು ಏನು ಹೇಳಿಲ್ಲ ಬಾಯ್ಬಿಟ್ಟು. ನನಗೆ ಯಾಕೋ ಜೀವ ತಡೀತದಕ್ಕೆ ನಾನು ಫೋನ್ ಮಾಡಿದೀಗ. ಓ ಬಿಡ್ತದ, ಯಾವತ್ತಿದ್ರು ಬೇರೆ ಆಗ್ನೇಬೇಕು ಅಣ್ಣ ತಮ್ಮದಿರ ಅಂದಮೇಲೆ ನಾವು ಕೆಲ ತಲೆಗೆಡ್ಸ್ಕೊಳಕ್ಕಿಲ್ಲ. ಬಿಡು, ಅವ್ರು ಇರ್ಲಂತ ಆರಾಮಾಗಿ. ನಮಗೇನು, ನಾವು ಓಲಿ ಅನ್ಕೊಂಡು 12 20 ಮಾಡ್ಕೊಂಡು ಹೋಗ್ತಿತ್ತಿಲ್ಲ ನಾನು. ಒಂದು ಗಳಿಗೆ ಲೇಟ್ ಆಗ್ಬಿಟ್ಟಿದ್ರೆ ಏನಾಯ್ತಿತ್ತು? ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ಬಿಟ್ರೆ ಇವ್ರು ಅಂದಂಗೆಲ್ಲ ಅನ್ಸ್ಕೋಬೇಕಾ? ಓ ಅವ್ವ ಏನು ಸಾಮಾನ್ಯದೊಳಲ್ಲ. ಆ ಮಗನಿಗೊಂಥರ ನನಗೊಂಥರ, ಒಂದು ಕಣ್ ಸುಣ್ಣ ಒಂದು ಕಣ್ಣು ಬೆಣ್ಣೆ. ಈ ಬುದ್ಧಿ ಕಲ್ತ್ರೆ ಉದ್ಧಾರ ಆಯ್ತಾರೆ. ಕೂತ್ಕಲ್ಲ ಮಗ, ಇದೇನು ಹಿಂಗೆ ಮಾತಾಡಿ ನೀನು? ಅಲ್ಲಕಲ್ಲ, ಯಾವಾಗಲ ಹಂಗೆ ಅನ್ನಕ್ಕೆ ಬಂದಿದ್ಲು ಅವಳು? ಯಾವಾಗ ಅನ್ನಕ್ಕೆ ಬಂದಿದ್ಲು? ಇಬ್ರು ಎತ್ತು ತಾಯಿ ಯಾವತ್ತೂ ಎರಡು ಥರ ನೋಡೋಕ್ಕಿಲ್ಲ, ಒಂದೇ ಥರ ನೋಡೋದು. ಹ್ಞೂ ಕಂತ ಹೋಗಪ್ಪ, ಇಬ್ಬರು ಒಂದೇ ಥರ ನೋಡೋದಾಗಿದ್ರೆ ನಮ್ದೇಕೆ ಈ ಥರ ಇಡಬೇಕಾಗಿತ್ತು? ಈ ಥರ ಯಾಕೆ ಇಡಬೇಕಾಗಿತ್ತು ಮತ್ತೆ? ಸರಿ ಕಂದ್ಬಿಡು, ನಿನ್ನ ಹಣೆ ಬರ ನಿನ್ಗೆ, ಅವನ ಹಣೆ ಬರ ಅವನಿಗೆ ಕಲ್ಲ ಮಗ. ಇದ್ಯಾಕೆ ಹೆಂಗಂತೀಯ ನೀನು? ಓ ಆಯಿತು ಬಿಡತ್ತ, ನಮ್ಗೆ ನಾವೇ ಸರಿಲ್ಲ, ನಾವೇ ಸರಿಲ್ಲ ಬಿಡು. ಆಯಿತು ಮುಡುಗು, ಫೋನಲ್ಲಿ ಯಾರು ಅವರೇ ಮಾಡ್ತೀನಿ ಬಿಡು ಆಮೇಲೆ. ಲವ್ ಮಗ, ಇವೆಲ್ಲ ಚಂದ ಕಣಪ್ಪ. ಸುಮ್ಮನೆ ಬರೀ ಕೇಳಿ ಫೋನ್ ಮಾಡ್ಬಿಟ್ಟು ಮನೆಗೆ ಚಂದ ಹಿಂಗೆ ಆಡ್ತಾ ಕೂತ್ಕೊಂಡ್ರೆ. ಅವಳು ಹೇಳಿಲ್ಲ ಕಲ್ಲ ಮಗ, ನಮ್ಮ ಮನೆ ತಾವು. ನಾನು ಅಲ್ಗಡೆನೆ ಬಂದೆ. ಇದೇ ಕತೆ ತೆಗ್ದ ಗೇಟ್ ಕತ್ವ ಯಾವಾಗ ಓದುತ್ತಿತ್ತು ಅಂದ್ಬಿಟ್ಟು ಹೋಗಿ ನೋಡಿದ್ಕೆ ಅವಳೆಯ ಮನೆಗಿನ ತೊಳೆತಿದ್ಲು. ಅವೆಲ್ಲ ಯಾಕಪ್ಪ? ಅಣ್ಣ ತಮ್ಮದಿರ ಮಧ್ಯದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ. ಅವ್ವ ಅಪ್ಪ ಅಂದ್ಮೇಲೆ ಒಂದು ಮಾತು ಬೈಯೋದು ತಪ್ಪಲ. ಮನೇಲಿ ಇರಿಕ್ರದವ್ರು ಒಂದು ಮಾತು ಬೈತಾರಪ್ಪ. ಅದಕ್ಕೆಲ್ಲ ಹಿಂಗೆಲ್ಲವ ದುಡ್ಕಕ್ಕೆ ಹೋದ್ರೆ ಆದದ? ಫೋನ್ ಮಾಡಿ ಹೇಳು ಮನೆಗೆ ಬರಲಿ ಅಂದ್ಬಿಟ್ಟು. ಬೇಡ ಬೇಡಕತೆ ಬಿಡ್ತದ, ಬೇಡಕತೆ, ಯಾರು ತೊಂದರೆ ತಗೊಳ್ಳೋದು ಬೇಡ ನಮ್ಮಿಂದ. ನಾವು ಆರಾಮಾಗಿರ್ತೀವಿ, ನಮ್ಗೆ ಗೊತ್ತಿರೋಕೆ. ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಸುಮ್ಮನಿರು. ಓ ಸರಿ ಕಥ ಹಾಕ್ಲ ನಿಂದೊಳೆಯ. ಲವ್ ಮಗ, ಅಪ್ಪ ಲವ್, ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ಆದದ? ಕುಯ್ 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 ಕಟ್ನೆ ಮಾಡ್ದ ಆತಗೆ.
ಏನಂತೆ?
ಅಯ್ಯೋ ಏನೋ ಕಾಣಕ್ಕಂತ ಹೋಗತ್ತಾಗೆ. ಅದೇನೋ ಕಣ ಸಣ್ಣ ಪುಟ್ಟ ವಿಷಯಕ್ಕೆ ಮುನ್ಸ್ಕಟ್ಕೊಂಡು ಎರ್ತೀಯ ಹೋಗಲ್ಲಿ ಹೊಸ ಮನೆಗೆ ಅಂತ ಇದ್ದಾನಂತೆಲ್ಲ. ಅವಳು ಅದಕ್ಕೆ ನನ್ಗೊಂದು ಮನೆ ಗೊತ್ತು, ಮನೆಗೆ ನಾನು ತೊಳಿತಾ ಕುಂತಿದ್ಲು ಬಾಕ್ಲನೇ, ಇದ್ಯಾಕೆ ಹಿಂಗೆ ಇಲ್ಲಿ ತೊಳಿತಾಳು ಅಂತ ಅನ್ಕೊಂಡೆ. ಈಗ ನೋಡಿದ್ರೆ ಹಿಂಗಾಗದಲ್ಲ ವಿಷಯ.
ಅವ್ನ್ದು ಅದೇ ಒಂದು ಆಗೋಯ್ತ ಅವನು. ಅವನು ಬಾಳ್ಸ ನಾವು ನೀರಕ್ಕಿರಕ ಸುಮ್ಕಿರಿ. ಅವನು ಮೊದ್ಲಾರೆ ಮಾದೇವ ಬೇಕಾದಂಗೆ ಗೊತ್ಕೊ ಬತ್ತಿದ ತರಕಾರಿ ಸಾಮಾನು ಸರಂಜಿ ಎಲ್ಲನೂ. ಈಗ ಇವನ್ ಕೈ ಆಗೋಯ್ತಲ್ಲ, ಅವನು ಅಲ್ಲೇ ಸೇರ್ಕೊಬಿಟ್ನಲ್ಲ, ಇನ್ನು ಇವ್ರಿಗೆಲ್ಲ ತಂದಾಕ್ಬೇಕಾಯ್ತದಲ್ಲ ಅಂದ್ಬಿಟ್ಟು ನನ್ನ ಮಗ ಉರ್ಚ್ಕೊತಾವನೆ ಕಳ್ಳಂಗೊಂದು ಪಿಳೆನವೇ ಅಂತ. ಗೊತ್ತಾ? ಇವನ್ ಬುದ್ಧಿ ಎಲ್ಲ ನಂಗೆ ಗೊತ್ತಕ, ಸುಮ್ ಕುತ್ಕೋ, ಹೋದ್ರು ಹೋಯ್ತಾನಂತೆ.
ನಾನು ಅವತ್ತೇ ಹೇಳ್ದೆ ನಿನಗೆ, ತೊಡಗಲ್ಲಿ ನಿನಗೆ, ನೀನೇ ಅದ್ಗೆಡ್ಸ್ಬಿಟ್ಟೆ ನೀನು. ಮಾದೇವನ್ಗೆ ನೀನು ಚಾಡಿ ಹೇಳ್ಕೊಡಂಗೆ ಹೇಳ್ಕೊಟ್ಟಲ್ಲ ನೀನು. ಒಂದು ಮನೆ ಒಳಗೆ ಈ ಬುದ್ಧಿ ಕಲಿಬೋದ ನೀನು? ಏನೋ ಇವ್ನ ಕೈ ಒಂಚೂರು ತುಂಡಾಗದೆ, ಹಾಂ, ಅವನ್ನ ಬಲಾಯಿಸ್ಕೊಂಡು ಎತ್ಕೋಬೇಕು ನಾವು ಯಾಕೆ ತಾನೇ? ಅದು ಬಿಟ್ಟು ನೀನು 70,000 ರೂಪಾಯಿ ಸುದ್ದಿ ತಗೊಂಡು ಚಿಕ್ಕದಾಗಿದ್ದು ದೊಡ್ಡದು ಮಾಡ್ಬಿಟ್ಟು ನೀನು ಅಣ್ಣಗೂ ತಮಗೂ ತಂದು ಮಡ್ಗೆಬಿಟ್ಟಲ್ಲ.
ತಾಲ್ ಕೆಟ್ಟೋಗಿರ್ಬೇಕಲ್ಲ ನಿನಗೆ. ನಾನೇ ನೆತ್ತು ನಾನೇ ಜಗಳ ತಂದು ಮಾಡೋದೆ ನಾನು? ಅವನೇ ಕೇಳ್ದ ಅವ್ನು ಲೆಕ್ಕವ ಯಾಕ ವೈದ ಮಾಡ್ತಿದ್ದಿಲ್ವಾ ನಡಿಪತ್ತುವೆ? ನೀನು ಒಳ್ಳೆ ಚೆನ್ನಾಗಂತ ಇದೀಯೇ, ಯಾಕೆ ಅವ್ನು ಮಾಡ್ತಾನೆ ಅಂದ್ಬಿಟ್ಟು ತರಂತ ನೋಡಿ ಬಂಡಿ ಅನ್ಕೊಂಡು ಮಾಡ್ಬೇಕಾಗಿತ್ತ ನಾನು? ಹಾಂ, ತಗೊಬತ್ತಾನೆ ತಗೊಬರ ನೀನು ಗೊತ್ತಾಯ್ತಲ್ಲ ನಿನಗೆ ಅಂದ್ಬಿಟ್ಟು ಅವ ಇದನ್ಗೆ ತಾವಲೆ ಸಾವಿರ ಸಾವಿರ ಬಿಟ್ಟು ತರ್ಸ್ಕೊಂಡು ಅವ್ನ ಅದ್ಗೆಡ್ಸದ. ಇವ್ನು ತಂದ್ರೆ ಏನಂತೆ? ಈಗ ನೋಡ್ದ ಇವಂದ ಒಂದು ಆರನು ಮಾಡೋಕ್ಕಾಗಿಲ್ಲ ಇವ್ನಿಗೆ. ಆಲೆ ಎರ್ತಿ ಕರ್ಕೊಂಡು ಎದ್ದ ಹೋದ್ರು ಆಯ್ತ ನಾಕು. ಏನು ನಡೆದಿದ್ರು ಏನೋ ಈಗ ಅವ್ನು ಮೂಗ್ನ್ಯಾರ ಕೇಳ್ಕೊತಾವನೆ. ಅಲ್ಲಿ ಹೋಗಿ ಕೇಳಿದ್ಮೇಲೆ ತಾನು ಗೊತ್ತಾಗಕ್ಕೆ. ಹೋಗಿ ಕೇಳ್ತೀನಿ ಸುಮ್ಕಿರು. ಆ ನನ್ನ ಮಗಂದ ಏನಾರು ತಪ್ಪಾಗಿದ್ರೆ ಸರಿಯಾಗಿ ಇಳಿಸ್ತೀನಿ ಮರುವದಿಯೇ. ಓ ಕೆಂಪಿ ಅಂತ ಹೇಳಂತ ಗೊತ್ತಿಲ್ವಾ? ಅವಳು ಯಾವಾಗ ಹಂಗೆ ಮಾತಾಡಕ್ ಹೋಯ್ತಿದ್ಲು ಸುಮ್ ಸುಮ್ಮನೆ. ಅವಳಿಗೆ ಎಷ್ಟು ಬೇಜಾರಾಗದೆ ಅಂದ್ರೆ ಅಲ್ಲಿಗೆ ಅರ್ಥ ಮಾಡ್ಕೋ ಏನೋ ನೋಡ್ದದೆ ಅಂತ. ತಲೆ ಕೆಡ್ಸ್ಕೊಳ್ಳಿ ನೀನು. ನಾನು ಹೋಗ್ಬಿಟ್ಟು ಅದೇನೋ ಕೇಳ್ತೀನಿ ಸುಮ್ಕಿರಿ.
ಚಂದುಲೆ, ಹಿಂಗೆ ಆಡಿದ್ರೆ ಮನೇಲಿ ಕಾದಾಡ್ ಬುದ್ಧಿ ಉಳ್ಕೊಂಡ್ರೆ ಒಳ್ಳೆ ದಡ್ಡ ದಡ್ಡಿ ಹೆಂಗೆ ಆಡ್ತೀಯಲ್ಲ ನೀನು.
ಹ್ಞೂ, ನಾನು ದಡ್ಡ ಹೆಂಗೆ ಆಡ್ತೀನಿ? ನೀನು ಒಳ್ಳೆ ಬುದ್ಧಿವಂತನಂಗೆ ಆಡ್ತೀಯ ನೀನು. ಹಾಂ, ಅಲ್ಲ ಅಷ್ಟಕ್ಕೆ ಸಟ್ಟೆಗೂ ಸೊಟ್ಟಿಗೂ ಓಡೋಯ್ತೀನಿ ಅಂದ್ರೆ ಓಲಿ ಇನ್ನು ಬರೋದು ಬೇಡ ಅವಳು. ಅವರು ಗಂಡು ಬರೋದು ಬೇಡ, ಎಡ್ತು ಬರೋದು ಬೇಡ. ಅವ್ರ ಬಂಗಾರ ಹೊತ್ಲಿ ಬಿಡಿ, ಇನ್ನೇನು ಯಾವತ್ತಿದ್ರು ಬೇರೆ ಆಗ ತಪ್ಪೋಯ್ತಿದ್ದಿಲ್ಲ ಇರ್ಲಂತೆ. ಈಗ ನಾವು ನಿಂದೇನು ಬೆಳ್ಕರಿತಿದ್ದಿಲ್ಲ. ಅವತ್ತಿಂದ ಅಚ್ಚುಕಟ್ಟಾಗ ಒಂದು ಒಂದು ಹೊತ್ತು ಉಂಡಂಗಾಗಿಲ್ಲ ನಾವು. ಅಚ್ಚುಕಟ್ಟ ಸಾರು ಮಾಡಂಗಿಲ್ಲ, ಅಚ್ಚುಕಟ್ಟಾಗ ಸಾಮಾನು ಹಾಕಿ ಅಣಿಯಾಗಿ ಮಾಡಿರ್ತಾನೆ ಚಂದದ್ದು. ಹೆಂಗ ಬೇಕಾ ಬಿಟ್ಟಿಯಾಗಿ ಮಾಡಿ ಮಾಡಿ ಮುಡುಕ್ತಿದ್ಲು ಅದಕ್ಕೆ.
ಕಾಣೆಕಂತ ಹೋಗವತ್ತಾಗೆ ಅದೇನೋ ಕಾಣೆ, ಅದೇನಾಗಿದೆ ಮೊದಲು ವಿಚಾರಿಸ್ಬಿಟ್ಟು ಅದೇನು ಸರಿ ಮಾಡೋದು ನೋಡು ನೀನು.
ಹ್ಞೂ, ಕಾಲ್ ಕಟ್ತೀನಿ, ಹೋಯ್ತೀನಿ ತಡ. ಫಸ್ಟ್ ಕೇಳ್ತೀನಿ ಏನಾಗಿದೆ ಅಂತ, ಆಮೇಲೆ ಅಲ್ಲೊಂದು ಮಾತು ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.